ಬೆಂಗಳೂರು ದುರಂತದಲ್ಲಿ ಸಾವನ್ನಪ್ಪಿದ ಮನೋಜ್ ಅಂತ್ಯ ಸಂಸ್ಕಾರ ನೆರವೇರಿದೆ. ತುಮಕೂರು ಜಿಲ್ಲೆಯ ಸ್ವಗ್ರಾಮ ನಾಗಸಂದ್ರದಲ್ಲಿ ಅಂತಿಮ ವಿಧಿವಿಧಾನಗಳನ್ನು ಮಾಡಲಾಗಿದೆ. ಮನೆ ಮಗನನ್ನ ಕಳ್ಕೊಂಡ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬೆಂಗಳೂರಿನ ಹೆಬ್ಬಾಳ ಬಳಿಯ ಕೆಂಪಾಪುರದ ರೆಸಿಡೆನ್ಸಿ ಕಾಲೇಜಲ್ಲಿ ಬಿಬಿಎಂ ಓದ್ತಾ ಇದ್ದ ಮನೋಜ್ ಯಲಹಂಕದಲ್ಲಿ ತಂದೆ ತಾಯಿ ತಂಗಿ ಜೊತೆ ವಾಸ ಮಾಡಿಕೊಂಡಿದ್ದ. ನಿನ್ನೆ ಆರ್ಸಿಬಿ ಸೆಲೆಬ್ರೇಷನ್ ನೋಡಬೇಕು ಅಂತ ಹೇಳಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಹೋಗಿದಾಗ ನೂಕುನುಗ್ಗಲಾಗಿದೆ, ಕಾಲ್ತುಳಿತ ಆಗಿದೆ. ಆಗ ಮನೋಜ್ ಕೂಡ ಬಲಿಯಾಗಿದ್ದ. ಆತನ ಅಂತ್ಯ ಸಂಸ್ಕಾರವನ್ನ ಈಗ ಮಾಡಲಾಗಿದೆ.
ಮಾಡಿ ಮಾಡಿ ತಿರ್ಗಿ ಅವನಿಗೆ ಮೊಬೈಲ್ ಸಿಕ್ಕಿದ್ದಲ್ಲ, ಅವನ ಇದು ಮಾಡ್ದ. ಸರ್ ಬೋರಿಂಗ್ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀನಿ ಅಂದ. ತಿರ್ಗಿ ಅಲ್ಲಿಂದ ಫೋ ತಿರ್ಗಿ ಮತ್ತೆ ಪೊಲೀಸ್ನವ್ರು ಯಾರೋ ಫೋನ್ ಮಾಡಿ ನನ್ನ ನಂಬರ್ಗೆ ಹಿಂಗೆ ಬನ್ನಿ ಅಂತ ಹೇಳಿದ್ದಾರೆ. ತಿರ್ಗಿ ನಾನು ಆಂಬುಲೆನ್ಸ್ ಮಾಡ್ಕೊಂಡು ಹೋದೆ. ತಿರ್ಗಿ ಅಲ್ಲಿಗೆ ಹೋದ ಒಳಗೆ ಹೋದಾಗ ಶವಾಗಾರದಲ್ಲಿ ನನ್ನ ಮಗನು ಸತ್ತು ಹೋಗಿದೆ ಸರ್. ಎಲ್ಲ ಇರಲು ಒಬ್ಬನೇ ಮಗ ಸರ್, ಪ್ರೀತಿಯಿಂದ ಬೆಳೆಸಿದ ಊಟ ಊಟ ಸರ್ ನನ್ನ ಮಗ. ಕಾಲೇಜ್ ಇಲ್ಲ ಸರ್, ನೆಕ್ಸ್ಟ್ ವೀಕಿಂದ ಕಾಲೇಜಿಂದ ಹೇಳಿದೆ ಸರ್, ಇನ್ನೂ ಅಡ್ಮಿಷನ್ ಮಾಡಿಸಿರಲಿಲ್ಲ ಸರ್. ಅಪ್ಪ ವಿಧಾನಸೌಧ ಹತ್ರ ಇದು ಬರ್ತಾರಂತ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ವಾಪಸ್ಸು, ನಮ್ಮ ಫ್ರೆಂಡ್ಗಳ ಜೊತೆ ಹೋಗ್ತೀನಿ ಅಂದ. ಅವನು ಈ ಸ್ಟೇಡಿಯಂ ಹತ್ರ ಹೋಗ್ತೀನಿ ಅಂತ ಅವ್ನು ನನಗೆ ಹೇಳಿಲ್ಲ. ಹೋಗ್ತೀನಿ ಅಂದ್ರೆ ನಾನು ಕಳಿಸ್ತಲೇ ಇರಲಿಲ್ಲ ಅವನ್ನ. ವಿಧಾನಸೌಧ ಹತ್ರ ರೋಡಲ್ಲಿ ಸೈಡ್ ನಿಂತ್ಕೊಂಡು ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ಅಂದ. ಊಟ ಮಾಡ್ತಿದ್ದೆ ಊಟ ಮಾಡ್ತಿದ್ದೆ ತುತ್ತಾಗಿ ನನ್ನ ತಟ್ಟೆಗೆ ಹಾಕ್ಬಿಟ್ಟು ಹೋದ. ಅವ್ನು ತಿರ್ಗಿ ಬರಲೇ ಇಲ್ಲ. ತಿರುಗಿಸಿ ಅಂಕಲ್ ಫೋನ್ ಮಾಡಿದ ಅವನು ಅಲ್ಲಿ ಒಂದು ನೋಡಿದ್ರೆ ಡೆತ್ ಆಗಿದೆ ಸರ್. ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ, ನನ್ನ ಕೈಲಿ.
ನೆನ್ನೆ ಒಂದು ಗಂಟೆ ಅಲ್ಲ ಅಣ್ಣ, ಒಂದು ಗಂಟೆಯಲ್ಲಿ ಅಯ್ಯೋ ಹೋಗಿ ಬರ್ತೀನಿ ಅಂತವ್ರ ಅಪ್ಪಾಜಿಗೆ ಹೇಳ್ಬಿಟ್ಟು ಹೋದ, ಬರಲಿಲ್ಲ ಅಣ್ಣ, ಇನ್ನ ಮನೆ ಬರಲಿಲ್ಲ. ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಕನ್ನಡ, ಕರುಳಿಸ್ತಿರ್ಲಿಲ್ಲ. ಹೋಗ್ಬಿಟ್ಟು ಇನ್ನು ಬರಲೇ ಇಲ್ವಲ್ಲ ಅಣ್ಣ. ಯಾರಣ್ಣ ನಮಗೆ ದಿಕ್ಕು? ಇರೋನು ಒಬ್ಬ ಮಗ, ಯಾರನ್ ಮಗ ಅಂತ ಕರೀಲಿ ನಾವು? ಏನಪ್ಪ ಮಾಡೋಣ ನಾವು? ಮನಜ ವಾರಪ್ಪ, ದೇವ್ರು ನನ್ನ ಮಗನ್ ಕಾಪಾಡ್ಲಿಲ್ವಲ್ಲ. ಅಯ್ಯ ದುಡ್ಡು ತಣ್ಣ, ನಾನೇನು ಮಾಡ್ಕೊಳ? ನನ್ನ ಮಗನ್ ಕರ್ಕೊಂಬತ್ತಾರಣ್ಣ, ನನ್ನ ಮಗನ್ ಕರ್ಕೊಂಬರ್ಲಣ್ಣ, ನನ್ನ ಮಗನ್ ಕರ್ಕೊಂಬಂದು ಕೊಡ್ಲಿ ನನಗೆ. ನನ್ನ ಮಗ ಬಂದರೆ ಸಾಕು ನನಗೆ, ನನ್ನ ಮಗ ಬೇಕು ನನಗೆ, ನನ್ನ ಮಗ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.